ಎಸ್ ಗೈಸ್, ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಪುನಿ ನನಗೇನೋ ಕೊಡಿಸ್ತಾರೆ, ನಾನು ಪುನಿಗೇನೋ ಗಿಫ್ಟ್ ಕೊಡಿಸ್ತೀನಿ. ಸೊ ಅದೇನು ಗಿಫ್ಟ್ ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವತ್ತು ನನ್ನ ತಂಗಿ ಝೋಡಿಯೋಗೆ ಹೋಗ್ಬಿಟ್ಟು ಎರಡು ಸ್ಲಿಪ್ಪರ್ ತೊಗೊಂಡು ಬಂದಿದ್ದಾಳೆ, ಅವಳಿಗೂ ನನಗೂ. ಅದನ್ನು ತೋರಿಸ್ತೀನಿ ಬನ್ನಿ. ನನ್ನ ತಂಗಿ ಝೋಡಿಯೋಗೆ ಹೋಗ್ಬಿಟ್ಟು ಇದೆರಡು ಸ್ಲಿಪ್ಪರ್ ತಂದಿದ್ದಾಳೆ, ನನಗೊಂದು ಅವಳಿಗೊಂದು ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ತಂಗಿ ಝೋಡಿಯೋಯಿಂದ ಒಂದು ಲಿಪ್ಸ್ಟಿಕ್ಕು ಶೇಡ್ ತೊಗೊಂಡು ಬಂದಿದ್ದಾಳೆ, ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ವೀಡಿಯೋಲಿ ಹಾಕಿರೋದು ಅದೇ ಲಿಪ್ಸ್ಟಿಕ್ಕು. ಸೊ ನೋಡಿ ತೋರಿಸ್ತೀನಿ. ಇದೇ ತಂದಿದ್ದಾಳೆ, ಚೆನ್ನಾಗಿದೆ ಲಿಪ್ಸ್ಟಿಕ್ ಇದು. ಗುಡ್ಡುಗೆ ಬಟ್ಟೆ ತಗೊಳಕ್ ಬಂದಿದೀವಿ ಈಗ. ಅಂಗಡಿ ಫುಲ್ ರಶ್, ಹಬ್ಬದ ರಶ್. ಗುಡ್ಡು ಗುಡ್ಡು ಹಾಯ್. ಯೂನಿಫಾರ್ಮ್ ತರ ಐತೆ. ಇಲ್ಲಿ ನಮ್ಮನೆ ಚಿಕ್ಕ ಭೂಮಿ ಇದ್ದಾಳೆ, ಅವಳಿಗೆ ನಮ್ಮ ಅಕ್ಕ ಬಟ್ಟೆ ತಗೋತಿದ್ದಾರೆ. ನಮ್ಮ ಅಕ್ಕಂಗೆ ಬಟ್ಟೆ ತಗೊಂಡಾಯ್ತು ನಮ್ಮ ಅಕ್ಕ. ಅಂಗಡಿ ಫುಲ್ ರಶ್ಶು. ಚಿಕ್ಕ ಪಾಪಗೆ ಬಟ್ಟೆ ನೋಡ್ತಾ ಇದೀವಿ. ಸೀನು ವೆಡ್ಡಿಂಗಲ್ಲಿ ಶಾಪಿಂಗ್ ಆದ್ಮೇಲೆ ಜಿ ಸೆವೆನ್ಗೆ ಬಂದು ನನಗೆ ಮತ್ತೆ ಭೂಮಿ ಪಾಪುಗೆ ಒಂದು ಜೊತೆ ಬಟ್ಟೆ ತಗೊಂಡೆ. ನಾನು ಒಂದು ಸ್ಯಾರಿ ತೋರಿಸಿದ್ದೆ ಪುನಿಗೆ, ಅದನ್ನು ನನಗೆ ಕೊಡಿಸಿದ್ರು. ಇಲ್ಲಿ ತೊಗೊಂಡಿದ್ದೀನಿ, ಮನೆಗೆ ಹೋಗಿ ಅದು ವಿಡಿಯೋ ತೋರಿಸ್ತೀನಿ ಯಾವ ಥರ ಸ್ಯಾರಿ ಅಂತ. ನನ್ನ ತಂಗಿಗೆ ವೆಸ್ಟರ್ನ್ ವೇರ್ಸಲ್ಲಿ ಸಿಗ್ತಾ ಇಲ್ಲ, ಅವಳು ರೋಡ್ ರೋಡ್ ಅಲಿತಾ ಇದ್ದಾಳೆ. ಇನ್ನೊಂದ್ಸಲ ಮಾಡ್ಸೋ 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 ಈಗ. ನಮಸ್ತೆ ಮಾಡ್ಬಿಡು, ಕಾಣಿಸ್ತಿಲ್ಲ. ಅಯ್ಯೋ ಏನೋ ಬಟ್ಟೆ ಅಂಗಡಿ ಎಲ್ಲ ಫುಲ್ ರಶ್ ಇತ್ತು. ಬಟ್ಟೆ ಅಂಗಡಿ ಒಳಗಡೆ ವಿಡಿಯೋ ಮಾಡ್ಕೊಂಡಿಲ್ಲ. ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ನಾನು ಒಂದ್ಸಲ ಬಟ್ಟೆ ತೊಗೊಳಕ್ ಬಂದಿದ್ದೆ ಜಿ ಸೆವೆನಲ್ಲಿ. ಆ ಸ್ಯಾರಿನ ನೋಡಿ ನಂಗೆ ಈ ಥರ ಬೇಕು ಅಂತ ಕೇಳಿದ್ದೆ. ಸೊ ಅದನ್ನೇ ಗಿಫ್ಟಾಗಿ ಕೊಟ್ಟಿದ್ದಾರೆ ಪುನಿಯವರು. ಸೊ ತೋರಿಸ್ತೀನಿ ಇರಿ. ಬಟ್ಟೆ ಅಂಗಡಿ ರಶ್ ಇತ್ತು, ಬಟ್ಟೆ ಅಂಗಡಿ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕಾಗ್ಲಿಲ್ಲ. ಸೊ ಯಾವ ಸ್ಯಾರಿ ತಗೊಟ್ಟಿದ್ದಾರೆ ಪುನಿ ಅಂದ್ಬಿಟ್ಟು ಮನೆಗೆ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಪುನಿಯವ್ರಿಗೆ ಬಟ್ಟೆ ತಗೊಳಕ್ ಹೋಗ್ತಾ ಇದೀವಿ. ಸೀರೆ ತೋರ್ಸಕ್ಕಾಗಲ್ಲ, ನಾನು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟೆ. ಇಲ್ಲಿ ಗೊತ್ತಿರೋರೆ ಪುನಿ ಫ್ರೆಂಡು, ರಿಕ್ವೆಸ್ಟ್ ಮಾಡಿ ಹೊಲಿಯಕ್ಕೆ ಕೊಟ್ಟಿದ್ದೀನಿ. ಒನ್ ಡೇಲಿ ಹೊಲ್ಕೊಡಲ್ಲ ಅಂದರು, ರಿಕ್ವೆಸ್ಟ್ ಮಾಡಿ ಕೊಟ್ಟಿದ್ದೀನಿ. ಈಗ ಪುನಿಗೆ ಬಟ್ಟೆ ತೊಗೊಳಕ್ ಹೋಗ್ತಾ ಇದ್ದೀನಿ. ನಾವು ರೆಗ್ಯುಲರ್ ಆಗಿ ಬಟ್ಟೆ ತಗೊಳ್ಳೋದಿಲ್ಲೇ. ಒಂದ್ಸಲಿಗೆ ಬಂದರೆ ಪುನಿಗೆ ಫೈವ್ ತೌಸಂಡ್ ಬಟ್ಟೆ ತಗೊಳ್ದೆ ಹೋಗಲ್ಲ ಇಲ್ಲಿಂದ. ಪುನಿಗೆ ಬಟ್ಟೆ ತೊಗೊಂಡಾಯ್ತು. ಸೊ ಬಿಲ್ ಹಾಕ್ಸ್ಬಿಟ್ಟು ಹೊರಡ್ಬೇಕೀಗ. ನನಗೆ ಗೊತ್ತಿತ್ತು ಇಲ್ಲಿ ಬಂದರೆ ಐದು ಸಾವಿರ ರೂಪಾಯಿ ಕಮ್ಮಿ ಬಿಲ್ ಆಗಲ್ಲ ಅಂತ. ಅಷ್ಟ್ರ ಮೇಲೆ ಆಗೈತೆ ಈ ಸಲ. ನೋಡೋಣ ಯಾವ್ಯಾವ ತೊಗೊಂಡಿದ್ವಿ ಅಂತ ಆಮೇಲೆ ತೋರಿಸ್ತೀನಿ. ಫುಲ್ ಬ್ಯಾಕ್ ಪೇನ್ ಬಂದ್ಬಿಟ್ಟೈತೆ. ನಾನು ಬಟ್ಟೆ ತೊಗೊಳೋದು ಯಾವುದು ವೀಡಿಯೋ ಮಾಡ್ತಿಲ್ಲ. ನಾವು ರೆಗ್ಯುಲರಾಗಿ ಬರೋದು ಇಲ್ಲೇ. ಅವನಿಗೆ ಬಂದರೆ ಇಲ್ಲಿ ಐದು ಸಾವಿರ ರೂಪಾಯಿ ಕಮ್ಮಿ ಬಿಲ್ ಮಾಡಿಸ್ದೆ ಹೋಗಲ್ಲ. ಸೊ ಇವಾಗ ಬಿಲ್ಲೆಲ್ಲ ಐತೈತೆ, ಹೋಗ್ಬೇಕು ಇವಾಗ.
ಬಂದಿದೆ ಕೊಡ್ಲಾ?
ಒಂದು ನೋಡಿದ್ರೆ
ಸೂಪರ್ ಆಗಿದೆ, ಅದೊಂದು ಕೊಡ್ಲಾ ಮೇಡಮ್?
ಇಲ್ಲಿ ಬೇಡ ಬೇಡ, ಬಿಲ್ ರೈಸ್ ಐತೈತಿ ಇಲ್ಲಿ, ಬೇಡ.
ಒಂದ್ ಎರಡ್ ಮೂರ್ ಕಲರ್ ಎತ್ಕೊಂಡ್ಬಿಡ್ತೀರಾ.
ಇಲ್ಲ ಇಲ್ಲ, ಇರಿ, ಇದೊಂದು
ಏನು ಆರು ಸಾವಿರ ಆಗೋಯ್ತು.
ಆರು ಸಾವಿರ ಆಗೋಯ್ತಾ? ಇದ್ಯಾವುದು? ಇದು ನೋಡಿದ್ವಾ? ಇಲ್ಲ, ಹ್ಮ್
ಹಾ, ಏ ಇದು ಐತೆ.
ಇಲ್ಲ ಇಲ್ಲ, ಇದು ಬಾರ್
ಏ ಚೆನ್ನಾಗಿದೆ.
ಬಾರ್ ಕೊಡಿಲ್ಲ ಅಂತ. ಇಲ್ಲ, ಅದೇ ತಗೊಂಡಿದ್ದೀವಿ ಸೇಮ್ ಬಟ್ಟೆ.
ತೇಜು, ಸರ್ ಟೋಟಲ್ ಹತ್ತು ಐಟಮ್ ಇದೆ ನಿಮ್ಮದು ನೋಡಿ. ಒಂದು, ಎರಡು, ಮೂರಲ್ಲಿದೆ. ಇದು ನಾಲ್ಕು, ಐದು, ಆರು.
ನನ್ನ ಟೋಪಿ. ನಮ್ಮ ಹಸ್ಬೆಂಡ್ ಇವಾಗ ಬಟ್ಟೆ ತಗೊಂಡು ನನಗೆ ಇದೇ ತರ ಟೋಪಿ ಹಾಕ್ಸಿದ್ರು. ಹಿಂಗೆ ಟೋಪಿ. ಎಷ್ಟು ಬಟ್ಟೆ ಇದೆ ಗೊತ್ತಾ? ಇಷ್ಟು ಬಟ್ಟೆಗೆ ಐದು ಸಾವಿರ ರೂಪಾಯಿಗಳು ಬಿಲ್ ಆಗಿದೆ.
ಅನ್ನ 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 ಮಾಡ್ಬಿಟ್ಟಿದ್ರ.
ನನಗೆ ಚೆನ್ನಾಗಿ ಗೊತ್ತಿತ್ತು ನಕ್ಷತ್ರಕ್ಕೆ ಹೋದ್ರೆ ನನ್ನ ಗಂಡನ ಬಟ್ಟೆಗೆ ಐದು ಸಾವಿರ ರೂಪಾಯಿ ಮೇಲೆ ಬಿಲ್ ಆಗುತ್ತೆ ಅಂತ. ಫೈನಲಿ ಆರು ಸಾವಿರ ಗೋವಿಂದ. ನಾನೇ ಅಷ್ಟು ಕಾಸ್ಟ್ಲಿ ತಗೊಂಡಿಲ್ಲ, ಇವನಿಗೆ ಅಷ್ಟು ಕಾಸ್ಟ್ಲಿ ಇದು. ಈಗ ಪೂಜಕ್ಕನ್ ಪಾಪಕ್ಕೆ ಬಟ್ಟೆ ತಗೊಂಡಿದ್ವಿ, ಅದನ್ನ ಕೊಡಕ್ ಹೋಗ್ತಾ ಇದೀವಿ. ನೈಟು ಟೈಮ್ ಬಂದು ಟೆನ್ ಆಗಿದೆ. ಸೊ ಏನೇನು ಬಟ್ಟೆ ತಗೊಂಡೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ತೋರಿಸ್ತೀನಿ. ಎಲ್ಲ ಇದರಲ್ಲಿದೆ, ಬೆಳಗ್ಗೆ ತೋರಿಸ್ತೀನಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ನಾನು ಹೇಳಿದೆ ಪುನಿಯವ್ರಿಗೆ ಬಟ್ಟೆಗೆ ಅಷ್ಟು ದುಡ್ಡಾಯಿತು, ನಂಗೆ ಗೊತ್ತಿತ್ತು. ಪ್ರತಿ ಸಲ ಹೋದಾಗಲೂ ನಾವು ಅದೇ ಅಂಗಡೀಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ, ರೆಗ್ಯುಲರ್ ಕಸ್ಟಮರ್ ನಾವು ಅವರಿಗೆ. ಸೊ ಅವರಿಗೆ ತೊಗೊಂಡೆ five thousand five hundred something bill ಆಯಿತು. ಸೊ ನಾನು ಒಂದು ಸ್ಯಾರಿ ಕೇಳಿದ್ದೆ, ಅದನ್ನು ಅದನ್ನು ಇವತ್ತು ಹಬ್ಬಕ್ಕೆ ಕೊಡಿಸಿದ್ದಾರೆ, ತುಂಬ ಖುಷಿ ಆಯಿತು. ಸೊ ಯಾವ ಸ್ಯಾರಿ ಅಂತ ತೋರಿಸ್ತೀನಿ. ಅದನ್ನು ಬ್ಲೌಸ್ ಹೊಲಿಯಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. ಅದು ಒನ್ ಡೇಲಿ ಹೊಲ್ಕೊಡ್ಬೇಕಲ್ಲ, ಅವ್ರಿಗೆ ಗೊತ್ತಿರೋ ಟೈಲರ್. ನನ್ನ ಮದುವೆ ಬ್ಲೌಸ್ ಎಲ್ಲ ಹೊಲ್ದಿರಲ್ಲ, ಅಲ್ಲೇ ಕೊಟ್ಟಿರೋದು. ಸೊ ಎಲ್ಲ ಬಟ್ಟೆನ ನಾಳೆ ಬೆಳಗ್ಗೆ ತೋರಿಸ್ತೀನಿ ಏನೇನು ತೊಗೊಂಡೆ. ಈಗ ಆಲ್ರೆಡಿ ಟೈಮ್ ಆಗೋಗಿದೆ. ಸೊ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಎಸ್ ಗೈಸ್, ಪುನಿಗೆ ತಂದಿರೋದು ಇದೆ ಬಟ್ಟೆ. ಇದು ಒಂದು ಜೀನ್ಸು, ಇದು ಒಂದು ಜೀನ್ಸು, ಇದು ಒಂದು ಜೀನ್ಸು. ಆಮೇಲೆ ಮೂರು ನೈಟ್ ಪ್ಯಾಂಟ್ ತೊಗೊಂಡು ಈ ಸಲ ಹೊಸ ಕಲೆಕ್ಷನ್ ಬಂದಿದೆ ಅಂದ್ಬಿಟ್ಟು ಕೊಟ್ಟರು. ಫಸ್ಟ್ ಫಸ್ಟ್ ಎಲ್ಲ ತೊಗೋತಾ ಇದ್ದಿದ್ದು ಬೇರೆ ಥರ ನೈಟ್ ಪ್ಯಾಂಟು. ಶರ್ಟ್ ಬಂದು ಇದೊಂದು ಕಲರು, ವೈಟ್ ಒಂದು ಕಲರು, ಆಮೇಲೆ ಈ ಕಲರ್ ಒಂದು, ಆ್ಯಂಡ್ ಈ ಥರ ಒಂದು. ಇದು ಹಾಫ್ ಸ್ಲೀವ್ ಬರುತ್ತೆ. ಐದು ಸಾವಿರ ಬಿಲ್ ಮಾಡಿದ್ದಕ್ಕೆ ಇದೊಂದು ಟೋಪಿ ಫ್ರೀ ನಮಗೆ. ನಾವು ಆ್ಯಕ್ಚುಲಿ ಅಲ್ಲಿ ರೆಗ್ಯುಲರ್ ಕಸ್ಟಮರು, ಸೊ ಹಾಗಾಗಿ ಸೊ ಇಷ್ಟು. ಒಂದು ಸಲ ಹೋದರೆ ನಕ್ಷತ್ರಕ್ಕೆ ಇದ್ರ ಮೇಲೇ ಹೋಗೋದು ಬಿಲ್ಲು, ಅದಕ್ಕಿಂತ ಕಮ್ಮಿ ಹೋಗಲ್ಲ. ನಾವೀಗ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಡೋಗಕ್ಕೆ ಬಂದಿದ್ದೀವಿ. ಇಲ್ಲೇ ಪುನಿಯವರು ವಾಲೆಲ್ಲ ಮಾಡೋದು, ಸೊ ಅಲ್ಲಿಗೆ ಕರ್ಕೊಂಡು ಬಂದಿದ್ರೆ. ಇಲ್ಲಿದೆ ಮರ. ಸೊ ಮಾರ್ಕೆಟ್ ನೋಡಿ, ಇಲ್ಲಿ ಕಾಲಿಡಕ್ಕಾಗ್ದಿರೋ ರಶ್ ಐತೆ. ಹೂವ ಮನೇಲಿ ಫ್ರಿಜ್ ಇದ್ರು ಮುಂಚೆನೆ ತಗೊಂಡೋಗಿಡ್ದೆ. ಇನ್ನೂರು ರೂಪಾಯಿ ಮಾರು ಹೂವು, ಎಲ್ಲ ರೇಟ್ ರೇಟ್ ಆಗ್ಬಿಟ್ಟಿದೆ. ಮನೇಲಿ ಫ್ರಿಜ್ ಇದ್ರು ಮುಂಚೆನೆ ತಂದು ಮಡಿಕಂಡೆ. ಇಷ್ಟು ಹೂಗೆ ಇನ್ನೂರು ರೂಪಾಯಿ. ಈ ಕಾಯಿ ತೋಟ ಐತೆ, ಊರಿಗೆ ಹೋಗಿಲ್ಲ. ಈ ಕಾಯಿಯೇ ನಲ್ವತ್ತು ರೂಪಾಯಿ ಅಂತೆ. ಯಪ್ಪ, ಹಬ್ಬದಲ್ಲಿ ಏನೂ ತಗೊಳಕ್ಕಾಗಲ್ಲ. ಇವಾಗ ಮಾರ್ಕೆಟ್ಗೆ ಹೋಗಿ ಸಾಮಾನೆಲ್ಲ ತೊಗೊಂಡು ಬಂದಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಬೇಕು. ಈ ಹಬ್ಬದಲ್ಲಿ ಅಪ್ಪಂಗೆ ಯಾವಾಗಲೂ ಎಡೆ ಇಡ್ತಾ ಇದ್ವಿ. ಈ ಸಲ ಇಡಬಾರ್ದು ಅಂತ ಹೇಳಿದ್ರು, ಆಮೇಲೆ ಮತ್ತೆ ಇಡಬೇಕು ಅಂತ ಹೇಳಿದ್ರು. ಸೊ ನೆನ್ನೆಯಿಂದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಸೊ ಇಡಬೇಕು. ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಆಮೇಲೆ ಮತ್ತೆ ನಾನು ಹಬ್ಬಕ್ಕೆ ನಾನು ಹಬ್ಬಕ್ಕೆ ತೊಗೊಂಡಿರೋದು ಇದೇ ಸ್ಯಾರಿ. ನಾನು ಪುನೀನ ಇದೆ ಕೇಳಿದ್ದು ಇದೇ ಸ್ಯಾರಿ. ಸೊ ಕೊಡಿಸಿದ್ರು, ತುಂಬ ಖುಷಿ ಆಯಿತು. ಸೊ ಇದರಲ್ಲಿ ರೆಡಿಯಾಗಿ ಮತ್ತೆ ಸಿಗ್ತೀನಿ. ಒಂದೇ ದಿನದಲ್ಲಿ ಬ್ಲೌಸ್ ಕೂಡ ಹೊಲ್ಸ್ಕೊಂಡು ಬಂದಿದ್ದೀನಿ. ಇದು ನಾನು ಹೇಳಿದ ಥರ ಡಿಸೈನ್ ಹೊಲಿಯೋಕ್ಕೆ ಬ್ಲೌಸ್ ಪೀಸಲ್ಲೇ ಬಂದ್ಬಿಟ್ಟಿತ್ತು ಡಿಸೈನು. ಸೊ ಹಾಗಾಗಿ ಏನೂ ಡಿಸೈನ್ ಮಾಡೋಕ್ಕಾಗಲಿಲ್ಲ ಅವರು.
ಅಷ್ಟೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪುನಿಗೆ ನಾನು ಗಿಫ್ಟ್ ಕೊಡ್ಸಿರೋದಲ್ಲ, ಇದು ನಮಗೆ ಮದುವೆ ಆದ ಮೊದಲನೇ ಹಬ್ಬ ಯುಗಾದಿಗೆ ನಮ್ಮಮ್ಮ ಪುನಿಗೆ ಬಟ್ಟೆ ಕೊಡ್ಸಿರೋದು. ನಾನು ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೇನು ವಿಡಿಯೋ ಮಾಡಲಿಲ್ಲ, ಸಖತ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ.
ಪುನಿಗೆ ಬಾಗ್ಲು ಕಟ್ಟೋಕ್ಕೆ ಮಾವಿನಕಾಯಿ ತೋರಣ ಮಾಡೋಕ್ಕೆ ಬರ್ತಿರಲಿಲ್ಲ. ಅದನ್ನು ಪಕ್ಕದ ಮನೆ ಅಂಕಲ್ ನೋಡಿ ನಾನೇ ಮಾಡಿಕೊಡ್ತೀನಿ ಅಂತ ಬಂದು ಮಾಡಿಕೊಡ್ತಿದ್ರು.
ಇವಾಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಇವಾಗ ಅಪ್ಪನಿಗೆ ಎಡೆ ಇಡೋಕೆ ಚಿತ್ರಾನ್ನ ಮಾಡಬೇಕು. ಸೊ ಚಿತ್ರಾನ್ನ ಮಾಡ್ತಿದ್ದೀನಿ. ಒಬ್ಬಟ್ಟು, ಕಡಲೆಕಾಳು ಗೊಜ್ಜು, ಅನ್ನ ಎಲ್ಲ, ಇಡ್ಲಿ ಎಲ್ಲ ಅಮ್ಮ ಮಾಡಿದ್ದಾರೆ. ಇವಾಗ ನಾನು ಚಿತ್ರಾನ್ನ ಮಾಡ್ತಿದ್ದೀನಿ. ಸೊ ಚಿತ್ರಾನ್ನ ಮಾಡಿಬಿಟ್ಟು ಸಿಗ್ತೀನಿ. ಫೈನಲಿ ಚಿತ್ರಾನ್ನ ಆಯಿತು. ಸೊ ಇಲ್ಲಿ ಒಬ್ಬಟ್ಟು ಕಾಳು ಆಡಿಸ್ತಿದ್ದಾರೆ ನಮ್ಮಮ್ಮ. ದೇವ್ರ ಪೂಜೆ ಎಲ್ಲ ಮಾಡಬೇಕಿನ್ನು. ನಾನು ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಅವ್ನು ನೋಡಿ, ಇದು ಒಂದು ಶರ್ಟು, ಈ ಶರ್ಟ್ಗೆ ಈ ಪ್ಯಾಂಟು, ಇದು ಒಂದು ಶರ್ಟು, ಅದಕ್ಕೆ ಈ ಪ್ಯಾಂಟು, ಈ ಶರ್ಟ್ಗೆ ಪ್ಯಾಂಟ್ ತೊಗೊಳ್ಳಿಲ್ಲ, ಆಲ್ರೆಡಿ ಇತ್ತು. ಆ್ಯಂಡ್ ಇದೊಂದು ಶರ್ಟು, ಇದೊಂದು ಪ್ಯಾಂಟು. ಆಮೇಲೆ ನೈಟ್ ಪ್ಯಾಂಟ್ಸ್ ತೊಗೊಂಡಿದ್ದಾನೆ. ಒಂದು ನಿಮಿಷ ತೋರಿಸ್ತೀನಿ. ಇಷ್ಟು ಬಟ್ಟೆಗೆ ಟೋಟಲ್ ಕಾಸ್ಟ್ ಬಂದು ನೋಡಿ ಇಷ್ಟು ಆಗಿದೆ. ಇಷ್ಟು ತೊಗೊಂಡಿದ್ದಕ್ಕೆ ಒಂದು ಹ್ಯಾಟ್ ಫ್ರೀ ಕೊಟ್ಟಿದ್ದಾರೆ. ನಾವು ಅಲ್ಲೇ ರೆಗ್ಯುಲರಾಗಿ ಯಾವಾಗಲೂ ತೊಗೊಳ್ಳೋದು, ಸೊ ಅಲ್ಲಿ ಕೊಟ್ಟರು. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನನಗೂ ಪುನಿಗೂ ಮದುವೆ ಆದಮೇಲೆ ಇದು ಫಸ್ಟ್ನೇ ಹಬ್ಬ. ಸೊ ತುಂಬ ಹ್ಯಾಪಿ ಆಗ್ತಾ ಇದೆ. ಸೊ ನಾನು ಸ್ಯಾರಿಲಿ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಟೈಮ್ ಇರಲಿಲ್ಲ ಎಲ್ಲನೂ ವೀಡಿಯೋ ಮಾಡೋಕ್ಕೆ. ಇವಾಗ ಎಡೆಗೆ ರೆಡಿ ಮಾಡ್ತಾಯಿದ್ದೀವಿ, ಅದನ್ನು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋಕ್ಕೆಲ್ಲ ರೆಡಿಯಾಗಿದೆ. ಇವಾಗ ರೆಡಿ ಮಾಡಿದ್ದೀವಿ. ಈ ಥರ ಟೈಮೇ ಇರಲಿಲ್ಲ, ಒಬ್ಬಟ್ಟು ಇನ್ನೂ ತಟ್ಟಬೇಕು, ಎಲ್ಲ ಹರಿಕೊಂಡಿದ್ದಾರೆ. ಟೈಮ್ ಆಗಿಬಿಟ್ಟೈತೆ, ಹನ್ನೆರಡು ಗಂಟೆ ಒಳಗಡೆ ನಾವು ಎಡೆ ಇಡಬೇಕು. ಸೊ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ, ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ಎಡೆ ಇಟ್ಟು ಪೂಜೆ ಮಾಡಾದ್ಮೇಲೆ ತಿಂಡಿ ತಿನ್ಕೊಂಡು ರೆಡಿ ಆಗಬೇಕು. ಈಗ ಸುಮ್ಮನೆ ಸಿಂಪಲಾಗಿ ರೆಡಿಯಾಗಿದ್ದೀವಿ. ನೆಕ್ಸ್ಟು ನನ್ನ ತಂಗಿ ಒಂದು ಸ್ಯಾರಿ, ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಬೇಕು. ಈ ಬಿಸಿಲಲ್ಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗೋದು ಹೆಂಗೆ ಅನಿಸ್ತೈತೆ. ಸೊ ರೆಡಿ ಆಗಿಬಿಟ್ಟು ಸಿಗ್ತೀನಿ. ನೋಡಿ ಇಲ್ಲಿ ಬೆಳ ಬೆಳಗ್ಗೆ ರೆಡಿ ಆಗ್ಬಿಟ್ಟು ಹೆಂಗಾಡ್ತವನೆ ಅಂತ.
ಏನೇ ಬರ್ತದೆ ಒಂದು ಏಳು ಗಂಟೆಗೆಲ್ಲ.
ಎಲ್ಲ ಬೇವು ಬೆಲ್ಲ ತಿಂತಾ ಇದೀವಿ ಈಗ.
ಹ್ಮ್.
ತಿನ್ನಪ್ಪ ಪುನಿ, ಒಳ್ಳೆ ಮಾತಾಡು. ಬೇವು ಬೆಲ್ಲ ತಿಂದು, ಬೇವು ಬೆಲ್ಲ ತಿಂದ್ಬಿಟ್ಟು ರಿಯಾಕ್ಷನ್ ನೋಡಿ.
ಹ್ಮ್ ಸೋಮವಾರ ಅಣ್ಣ.
ಇವಾಗ ನಮ್ಮಪ್ಪನಿಗೆ ಪೂಜೆ ಮಾಡಾಯ್ತು, ಊಟ ಮಾಡ್ಬೇಕು ಇವಾಗ. ತಿನ್ ಬರ್ರೋ. ಊಟ ಮಾಡ್ತಾ ಇದ್ದೀವಿ ಇವಾಗ ಎಲ್ಲರೂ.
Hi guys.
ಗಂಟ್ಲು ಜಸ್ಟ್ ಇವಾಗ ತಾನೇ ಸ್ಯಾರಿ ವೇರ್ ಮಾಡಿದ್ದೀನಿ. ಟೂ ಮಿನಿಟ್ಸಲ್ಲಿ ರೆಡಿಯಾಗಿ ಮತ್ತೆ ಸಿಗ್ತೀನಿ. ನನ್ನ ತಂಗಿ ಉಡ್ಸ್ಕೊಟ್ಲು, ನಾನು ಸ್ಯಾರಿ ಉಟ್ಕೊಳಕ್ಕೆ ಬರೋಲ್ಲ. ಸೊ ಫೈನಲ್ ಫಿನಿಶಿಂಗ್ ಹೇಗೆ ಬಂತು ಅಂತ ತೋರಿಸ್ತೀನಿ, ನೋಡ್ತಾ ಇರಿ. ಈ ಬಾಕ್ಸ್ ಯೂಸ್ ಆಗೋದೇ ಯಾವ್ದಾದ್ರು ಫೆಸ್ಟಿವಲ್ ಬಂದರೆ ಅನಿಸುತ್ತೆ. ಎಷ್ಟೋ ದುಡ್ಡು ಕೊಟ್ಟು ತೊಗೊಂಡು ಒಂದು ಸಲನೂ ಹಾಕಿಲ್ಲ. ಬರೀ ನಾನು ಯೂಸ್ ಮಾಡೋದು ಪಾಂಡ್ಸ್ ಮಾಯ್ಶ್ಚರೈಸರ್ ಮಾತ್ರ. ಇವಾಗ ಇರಲಿ ಅಂತ ಇದನ್ನೆಲ್ಲ ಟ್ರೈ ಮಾಡ್ತಿದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ರೆಡಿ ಆಗಿಬಿಟ್ಟು ಸಿಗ್ತೀನಿ.
ನಾನು ಫೈನಲಿ ಈ ಥರ ರೆಡಿಯಾಗಿದ್ದೀನಿ. ಇವಾಗ ಫೋಟೋ ಶೂಟ್ ಮಾಡ್ಸೋಕೆ ಹೋಗಬೇಕು. ಸೊ ಬನ್ನಿ ಹೋಗುವ. ಎಸ್ ಗೈಸ್, ಫೈನಲ್ ಈಗ ರೆಡಿ ಆಗಿದ್ದೀನಿ. ಫೋಟೋ ಶೂಟ್ ಮಾಡ್ಸೋಕೆ ಹೋಗಬೇಕು. ಇಯರಿಂಗ್ ಹಾಕೋಬೇಕು, ಅದು ಏನೋ ಬೇಕು ಚಿನ್ನದ ಹಾಕೊಳ್ಳೋಕ್ಕೆ, ಅದನ್ನು ಥರ ಕೇಳಿದ್ದೀನಿ ಇವಾಗ ಪುನಿಯವ್ರಿಗೆ. ಸೊ ಇಯರಿಂಗ್ ಹಾಕೊಂಡ್ರೆ ಮುಗೀತು ಫೈನಲ್ ಫಿನಿಶಿಂಗ್.
ಈಗ ಫೋಟೋ ಶೂಟ್ ಮಾಡ್ಸೋಣ ಅಂತ ಈ ಸ್ಪಾಟಿಗೆ ಬಂದಿದ್ದೀವಿ. ಕ್ಯಾಮ್ರಾ ಅಣ್ಣ ಫೋಟೋ ತೆಗೀರಿ ಅಂದರೆ ನೋಡಿ ಇಲ್ಲಿ ನನ್ನ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಕ್ಯಾಮ್ರಾ ಹಿಡ್ಕೊಂಡು ಹಿಡ್ಕೊಂಡು ಕೈ ನೋವು ಬತ್ತ. ಅಣ್ಣ ಮಾತ್ರ ಬರಲಿಲ್ಲ, ಅವ್ರ ಫ್ರೆಂಡ್ಸ್ ಬಂದರು ಅಂತ ಎಲ್ಲ ಹೋದ್ರು ನಮ್ಮ ಅಣ್ಣನೇ. ಸೊ ಅದಕ್ಕೆ ಇಷ್ಟು ಧೈರ್ಯವಾಗಿ ಕ್ಯಾಮ್ರಾ ಕೊಟ್ಟಿದ್ದಾರೆ.
ಫೋಟೋ ಶೂಟ್ ಮಾಡ್ಸೋದ್ರೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾವು. ಫೋಟೋ ಶೂಟ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ.
ಫೋಟೋ ಶೂಟ್ ಮುಗಿಸ್ಕೊಂಡು ನಾನು ನನ್ನ ತಂಗಿ ನಡ್ಕೊಂಡು ಸ್ಟುಡಿಯೋ ಹತ್ರ ಹೋಗ್ತಿದ್ದೀವಿ. ಹೆಂಗೆ ಬಂದಿದೆ ನೋಡೋಣ ಫೋಟೋ.
ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮುಗೀತು. ಸ್ಯಾರಿ ಚೇಂಜ್ ಮಾಡಿ ಇವಾಗ ಮತ್ತೆ ಮಾಮೂಲಿ ಡ್ರೆಸ್ ಹಾಕೊಂಡು ಇವಾಗ ಫೋಟೋ ಶೂಟ್ ಮಾಡಿಸ್ಕೊಂಡು ಬಂದ್ವಿ. ಅಣ್ಣ ಇವಾಗ ಫೋಟೋ ಕಳಿಸ್ತಾರೆ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ, ಹಾಗೆ ನೋಡ್ತಾರೆ.
ಎಸ್ ಗೈಸ್, ಯುಗಾದಿ ಹಬ್ಬದ ದಿನ ಯಾಕೋ ಸರಿಯಾಗಿ ಲಾಗೆ ಮಾಡೋಕ್ಕಾಗಲಿಲ್ಲ, ಯಾಕೋ ತುಂಬ ಟಯರ್ಡ್ ಆದಂಗೆ ಅನ್ನಿಸ್ತಾ ಇತ್ತು. ಸೊ ನಾಳೆ ಹೊಸ್ತಾಡ್ಕೊ ಮುಗಿಸ್ಕೊಂಡು ಒಟ್ಟಿಗೆ ಯುಗಾದಿ ಹಬ್ಬದ ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇವಾಗ ನನ್ನ ತಂಗಿ ಮತ್ತು ವಿಂಧ್ಯ ಸೇರಿಕೊಂಡು ವಿಂಧ್ಯ ಅವ್ರ ಮನೆ ಪ್ಲಮ್ ಕೇಕ್ ಮಾಡಿದಾರಂತೆ, ಬಾಬಾ ಅಂತ ಅವಾಗಲಿಂದ ಫೋನ್ ಮಾಡ್ತವ್ರೆ. ನಾನು ಹೋಗೋಕ್ಕೆ ಆಗಿರಲಿಲ್ಲ. ಸೊ ಈಗ ಹೋಗ್ತೀನಿ, ಅದು ಹೆಂಗೆ ಕೇಕ್ ಮಾಡಿದ್ದಾರೆ ಅಂತ ನಿಮಗೂ ತೋರಿಸ್ತೀನಿ. ವಿಡಿಯೋನ ನೋಡ್ತಾ ಇರಿ.
ನನಗೋಸ್ಕರ ರೋಡಲ್ಲಿ ನಾಯಿಗಳ ಥರ ಕಾಯ್ಕೊಂಡು ಇಬ್ರು ನಿಂತಿದ್ರು. ಫೋನ್ ಆನ್ ಮಾಡಿದ ತಕ್ಷಣ ಒಳಗಡೆ ಹೋಗ್ಬಿಟ್ರು. ಅದ್ಯಾವ ಕೇಕ್ ಮಾಡಿದ್ದೀರ ತೋರಿಸಿ, ಹೊಸಿ ಟಾರ್ಚರ್ ಕೊಟ್ರ ಬರಗಟ್ಟ ಬಾಮ. ನೋಡಿ, ಇದು ಯಾವ್ದೋ ಕಪ್ ಕೇಕ್ ಮಾಡೋ. ಅಯ್ಯೋ ಅಯ್ಯೋ, ಕೇಕ್ ಹೋಗಿ ಹೆಂಗ್ ಮಾಡಿದ್ರು ನನ್ ತಂಗಿ ಮಾಡಿದ ಕೆಲ್ಸ ನೋಡಿ. ಕೇಕ್ ಯಾರ ತಿನ್ನಲ್ಲ. ಅಷ್ಟೊತ್ತಿಂದ ಕಾಯ್ಕೊಂಡು ಕೂತವ್ರು ಕಟ್ ಮಾಡಕ್ಕೆ ಕಟ್ಟೆ ಮಾಡೋದೇ ಬೇಡ, ಅದೇ ಕಟ್ಟಾಗೋಯ್ತು. ನನ್ ಮಗನೇ ತಿಂತ ಇಲ್ಲ, ನಾನ್ ಹೆಂಗ್ ತಿನ್ಲಿ? ಅದೆಲ್ಲ ಬೇಡ, ತಿನ್ಸಿ. ಕೆಳಗ್ ಬಿದ್ರು ತಿನ್ಬೇಡಪ್ಪ.
ಬಿಸ್ಕೆಟ್ ಇಂದ ಕೇಕ್ ಮಾಡಿ ನನ್ ಕರ್ಸಿ ಈ ಪರಿಸ್ಥಿತಿ ಮಾಡೋ ಕೇಕ್.
ಅದು ದಬಾಕಿದ್ರೆ ಕರೆಕ್ಟಾಗಿ ರೌಂಡ್ ಶೇಪ್.
ನನ್ ಮಗನೇ ತಿಂತ ಇಲ್ಲ ಕೇಕ್ನ.
ನಂಗೋಸ್ಕರ ದೋಸೆ ಮಾಡ್ಕೊಡ್ತಾಳ ನಮ್ಮಿಂದು.
ಇವ್ರವ್ವ ರೌಂಡ್ ಕರ್ಕೊಯ್ತೀನಿ ಸಿಟಿಗೆ ಅಂತ ಹೇಳ್ಬಿಟ್ಟವಳೆ. ಅಷ್ಟೊತ್ತಿಂದ ಆಚೆ ನಿಂತ್ಕೊಂಡು ರೌಂಡ್ ಹೋಗೋಣ ರೌಂಡ್ ಹೋಗೋಣ ಅಂತವನೆ. ಯಾವ ಯಾವ ಗಾಡಿಲಿ ಹೋಗೋದಮ್ಮ? ಅದ್ರಲ್ಲಿ. ಹ್ಞೂ, ನಮ್ಮ ಗಾಡಿಲಿ ಹೋಗೋದಾ? ಲೇ, ಇಲ್ಲಿ ಯಾವ್ದೋ ಗಾಡಿಗೆ ನಿಮ್ಮ ಗಾಡಿಗೆ ತಂದು ಸಿಕ್ಸೋನೆ. ಸಿಕ್ಸ್ಬಿಟ್ಟು ಬಂದವನ್ ಕಣೆ ಆಗ್ಲಿ, ಇಲ್ಲಿ ಗಾಡಿ ಕೀನು ಸಿಕ್ಸ್ಬಿಟ್ಟು ಬಂದವನ್ ಕರ್ಕೊಂಡು ಹೋಗಿ ಅಂತ.
ನಮ್ಮ ಗುಡ್ಡುಗೋಸ್ಕರ ಸಿಟಿ ರೌಂಡ್ ಹೋಗ್ತಾ ಇದೀವಿ. ಪಾಪ ಏನ್ರಿ ಏನ್ರ ಫೇಸು ಪಳ ಪಳ ಒಳಿ.
ರೌಂಡ್ ಹೊಡ್ಸ್ಬಿಟ್ಟು ಬಂದ್ರು, ಮನೆಗೆ ಬರ್ತಾ ಇಲ್ಲ ನಮ್ ಗುಡ್ಡು. ಇನ್ನೂ ಒಂದ್ ರೌಂಡ್ ರೌಂಡ್ ಅಂತ ಅಲ್ಲೇ ಕೂತವನೆ. ಅಲ್ಲೋಡ, ಕಟ್ ಮಾಡ್ಕೊಂಡು ಇಬ್ರೇ ತಿಂತವ್ರ. ಮಾಂಕೈನ್ ಕೊಡ್ದೆ ಗುಡ್ಡು ಕಿತ್ಕೋ ನೋಡಲ್ಲಿ, ಇಬ್ರೇ ತಿಂತವ್ರೆ.
ಒಡಿ ಒಳಗೆ ಪೈಡಂತ.
ಯೋ ಏ ಲೋಪರು ವಾಟೆ.
ನಾನ್ ವೆಜ್ ಮಾಡೋಷ್ಟರಲ್ಲೇ ಒನ್ ಓ ಕ್ಲಾಕ್ ಆಗೋಗಿತ್ತು. ಹಂಗಾಗಿ ಎಲ್ಲರೂ ಮಧ್ಯಾಹ್ನದ ಊಟ ಮಾಡ್ತಾ ಇದ್ವಿ. ಹಂಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಅಂತ ನನ್ನ ತಲೆ ಮೇಲೆಲ್ಲ ನಿಮ್ಮ ತಲೆ ಮೇಲೆ. ನಮ್ಮ ಅಣ್ಣವ್ರು ಯುಗಾದಿ ಹಬ್ಬದಲ್ಲಿ ಇಲ್ದೆ ನಾನು ಯುಗಾದಿ ಹಬ್ಬದ ಕಂಟೆಂಟ್ ಎಲ್ಲ ಹಾಳಾಗಿದೆ.
ಅದೇ ಅಮ್ಮ ಬಿಟ್ರ ಏನು ಅಂತ ಕೇಳಕ್ ಮಾಡ್ದೆ.
ಇವತ್ತು ಹೊಸ್ದಡ್ಕ ಕರ್ದವ್ರೆ. ಅಣ್ಣ, ಝೂಮ್ ಮಾಡ್ತಾ ಇದ್ದೀನಿ ನೀವು ಹಿಂಗೆ ಆಡಿದ್ರೆ. ನಮ್ಮ ಅಣ್ಣ ನೋಡಿ ಹೆಂಗಾಡ್ತವ್ರೆ ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ಅವ್ರಿಗೆ ಹೇಳಿ. ನಮ್ಮ ಅಕ್ಕನ ಮನೆ ಹೊಸ್ತಡ್ಕಿಗೆ ಬೋಟಿ ಮಾಡಿದ್ದಾರೆ. ಆಮೇಲಿಂದ biryani, biryani, chicken biryani, chicken chops.
ಊಟ ಮುಗೀತು ನಮ್ಮದು. ಈ ಊಟ ಮಾಡ್ತಾ ಇದೆಯಾ ಖುಷಿ? ಇವಳು ನನ್ನ ಲಾಗ್ ನೋಡ್ತಾಳಂತೆ, ಅದಕ್ಕೆ ಇವ್ರಿಬ್ರು ಈಗ ಬಂದವ್ರೆ. ಇವಾಗ ವಿಡಿಯೋ ಮಾಡ್ತೀನಿ ಇವ್ರನ್ನ, ಹೋಗಿ ನೋಡಿ. ಅದೇ ಏನಕ್ಕೆ ಅಂತ ನೀರು
ಅಂದ್ರೆ ಅಲ್ಲ, ಹೊಸ ಎಲ್ಲ ಹೊಸ ವರ್ಷದಲ್ಲಿ ಗಂಡ ಹೆಂಡತಿರು ನಗ್ ನಗ್ತಾ ಖುಷಿಯಾಗಿ ನೂರು ವರ್ಷ ಚೆನ್ನಾಗಿರ್ಲಿ ಅಂತ.
ಸಂಪ್ರದಾಯ. ಪ್ರತಿ ವರ್ಷ ಬಾಬಾ ಬಾಬಾ ಅದಕ್ಕೆ ನೀರು ನೀರು ನನಗೆ ಪ್ರೀತಿ, ನನಗೆ ಎಷ್ಟು ಜನ ಉಳಿದವ್ರೆ ಕೇಳು.
ಹಿಂಗೆ ಖುಷಿಯಾಗಿರ್ಲಿ ಅಂತ ಊಹಿಸ್ಕೊ. ಮುಂದಿನ ವರ್ಷಕ್ಕೂ ನೀನೇ ಊಹಿಸ್ಕೊ. ಅವ್ರು ಮರ್ತ್ ಬಿಟ್ಟಿದ್ರು ನೀನು ಊಹಿಸ್ಕೊ.
ಓ, ಆ ಸ್ಟೋರಿ ಹೇಳ್ತಿದ್ನಲ್ಲ ಮತ್ತೆ ಅದೇನಾ ಇದು?
ಅದೇ ಇದು, ಗೊತ್ತಾಯ್ತಾ?
ಹಾ, that's all.
ಅಯ್ಯೋ, ಹೆಂಗೆ ಬಕ್ರ ಆಗಿದ್ದೀನಿ ಅಂದ್ರೆ ನಾನೀಗ ಹ್ಞೂ
ಇವಳು ನೀನು ಉಯ್ಯೋದ್ ಮಾಡ್ಬೇಕು ತಾನೆ, ನಿನ್ಗೆ ಅವಾಗ್ಲೇ ಹೇಳಲ್ಲ ಅನ್ಕೊಂಡೆ.
ಏ ಓ ಆಯ್ತು, ನಮ್ಗೇನ್ ಗೊತ್ತು, ಫೋನ ಕತ್ಲೆ ಕಾಣೋದು ಇಲ್ಲ.
ಒಂದ್ ತಿಂಗಳಿಂದ ಪ್ಲಾನ್ ಮಾಡ್ಕೊಂಡು ಬಕ್ರಾ ಮಾಡಿ ಊದೋರ್ ತಣ್ಣೀರ ಇಷ್ಟೊತ್ತಲ್ಲಿ.
ಈಗ ಇವಳು ಹೆಂಗೋ ಬಿಸ್ನೆಸ್ ತಾನು ಕೊಯ್ತಾ ಇರ್ತಾನೆ ಇವಾಗ.
ಹ್ಮ್
ನಿನ್ ಬಿಸ್ನೆಸ್ ತಾನು ಕೊಯ್ತಿತ್ತಾನೆ, ಇನ್ನೊಂದ್ ಬಕೆಟ್ ತಗೊಬಂದು ಉಯ್ತಾ ಇರೋ, ವಿಡಿಯೋ ಮಾಡ್ತಾನೆ.
ಏ ಬೇಡ ಬೇಡ ಅಲ್ಲ, ಅದು
ವಿಡಿಯೋ ಮಾಡ್ಬೇಕಲ್ಲ,
ಹ್ಞೂ ಕಣೆ, ಪಿಕೆ ಕ್ಲಿಪ್ಪಿಂಗ್ಸ್, ಒಂದ್ ಕ್ಲಿಪ್ಪಿಂಗ್ಸ್
ಗೊತ್ತೇ ಇಲ್ಲ, ನಾನಲ್ಲ.
ವಿಡಿಯೋ ಮಾಡ್ ವಿಡಿಯೋ ಮಾಡ್ಬೇಕಲ್ಲ,
ನೀನು.
ಪಿಕೆ ವಿಡಿಯೋ ಮಾಡ್ಬೇಕಲ್ಲೇ.
ಲೈಕ್ಸ್ ಬರ್ತದ ಕಣೆ.
ಬೇಡ ಬೇಡ.
ಚಿಕ್ಕ ಚಿಕ್ಕದಾಗಿ ಉಯ್ಸು.
ಅಲ್ಲ, ಚರಂಡಿ ಬಟ್ಟೆ ಬಿದ್ದದಕ್ಕೆ ಹೋಗಿದ್ದು ಯಾರಾದ್ರೂ ಕ್ಲೂ ಕೊಟ್ಟಿದ್ದೀರಾ ಉಯ್ಯಗಂಟ?
ಲೇ, ನನ್ಗೆ ಬಂದಿವಿ ಹಾಕೊಂಡ್ಬಿಟ್ರೆ.
ನಿಮ್ ಅಣ್ಣ ನಿನ್ನ ಹತ್ತತ್ರಕ್ಕೆ ಹತ್ತತ್ರಕ್ಕೆ ಕರೀತಾದೆ ಅಂದ್ರೆ ಯೋಚನೆ ಮಾಡ್ಬೇಕಿತ್ತು ನೀನ್.
ಅಂದ್ರೆ
ನಂಗೇನ್ ಗೊತ್ತ, ನಂಗೆ ದೇವರಣೆ ಗೊತ್ತಿಲ್ಲ. ನಾ ಚರಂಡಿಲ್ ಬಟ್ಟೆ ಅಂತ ಎತ್ಕೊಳಕೋರಿ ನೀವು ಮೇಲ್ ಬಕೆಟ್ ಇಟ್ಟಿದ್ರಿ ಅಂತ ನಂಗೆ ಗೊತ್ತು.
ನೆನ್ನೆ ನಳಿನ ಅತ್ತಿಗೆಗೂ ಹಿಂಗೆ ಉಯ್ದ್ಬಿಟ್ಟು, ಈಗಿನ ಕಾಲದಲ್ಲಿ ಹಾರ್ಟ್ ವೀಕ್ ಇರ್ತಿದೆ, ಹೇಳ್ಬಿಟ್ಟು ಮಾಡ್ಬೇಕು ಅಂದ್ರೆ ಈಗ ನಿನಗೆ ನೀರು ಇತ್ತೀನಿ ಕಣೆ ಅಂದಿರ್ ನೀ ಇರ್ತಿದ ಇಲ್ಲಿ?
ಅಲ್ಲ, ಬಕೆಟ್ ಯಾವಾಗ ಮಡಗಿದ್ರಿ ಅಂತ
ನಾನು ಅಕ್ಕಂಗ್ ಬರ್ಬೇಕಾದ್ರೆ ಮನೆಯಿಂದ ಒಂದು ಫೋನ್ ಮಾಡ್ದೆ ಗೊತ್ತಾ, ಎಲ್ಲಿದ್ದೀರಾ ಅಂತ. ಅದ್ ಇವ್ರಿಗೆ ಫೋನ್ ಮಾಡಿದ್ದೆ.
ತುಂಬಾ ದೊಡ್ಡ ಪ್ಲಾನ್ ಮಾಡ್ಕೊಂಡು ಬಕ್ರಾ ಮಾಡಿ ನನ್ಗೆ ತಣ್ಣೀರ್ ಒಂದ್ ಬಕೆಟ್ ತಣ್ಣೀರ್ ಹೋದವ್ರ ಮೇಲಿಂದ ನಾನು ಬೈತೀನಿ ಕಣಪ್ಪ.
ಅಯ್ಯೋ, ನಮ್ಮ ಅಕ್ಕ ಅವ್ರ ಮನೆ ತಾವ್ ಪಿಚ್ಚಿ ಆಡ್ತಿ.
ನಮ್ಮ ಅಕ್ಕ ನನ್ನ ತಂಗಿ ಏನು ಪ್ಲ್ಯಾನ್ ಮಾಡೋರೆ ಅಂದರೆ, ಇದು ಏನೋ ಪುನಿ ಮನೆ ಕಡೆ ಏನೋ ಅಂತೆ, ನೀರು ಉಯ್ಬೇಕಂತೆ ಯುಗಾದಿ ಹಬ್ಬದಲ್ಲಿ. ಅದಕ್ಕೆ ನಾದ್ನೀಗ
ನನ್ನ ತಂಗಿನೂ ದಿವ್ಯಾಕನು ಸೇರ್ಕೊಂಡು ಹದಿನೈದು ದಿವಸದಿಂದ ಪ್ಲ್ಯಾನ್ ಮಾಡೋರು. ಏನೋ ಸರ್ಪ್ರೈಸ್ ಅಂದರು. ನಾನು ಹೊಸ ಮದುವೆ ಹೆಣ್ಣಲ್ವಾ, ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಏನೋ ಕೊಡ್ತಾರೆ ಅಂದರೆ ಅದನ್ನು ಸದ್ಯ ವೀಡಿಯೋ ಮಾಡಿಲ್ಲ ಅವಳು. ವೀಡಿಯೋ ಮಾಡಿದ್ರೆ ನಂಗೆ ಡೌಟ್ ಬರುತ್ತೆ ಅಂತ ವೀಡಿಯೋ ಮಾಡಿಲ್ಲ. ಬಟ್ಟೆ ಬಿದ್ದೈತೆ ಅಂತ ಚರಣಿಗೆ ಎತ್ಸಕ್ಕೆ ಅಂತ ಹೋಗಿದ್ದೀನಿ. ಮೇಲಿಂದ ಬಕೆಟಲ್ಲಿ ಒಂದು ಬಕೆಟ್ ನೀರು ಉದೋರು. ಈಗ ನಾನು ಅವ್ರಿಗೆ ವಾಪಸ್ ಉಯ್ಬೇಕಂತೆ, ಅದು ಅವ್ರ ಕಡೆ ಅಂತೆ. ಇವರು ನಿನ್ನೆ ಕೋಟೆಗೆ ಹೋಗಿದ್ರು, ಅಲ್ಲಿ ಮಾಡಿದ್ದಾರೆ. ಅದು ವೀಡಿಯೋ ಐತೆ ನಮ್ಮ ಅಕ್ಕನ ಫೋನಲ್ಲಿ, ಅದನ್ನ ಕಳಿಸ್ಕೊಂಡು ಇಲ್ಲಿ ನನ್ನ ಲಾಗಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ತಾಯಿರಿ. ಆದರೂ ದೇವರಾಣೆಗೂ ಒಂಚೂರು ಗೊತ್ತಾಗಿಲ್ಲ ನನಗೆ. ಆಮೇಲೆ ನನ್ನ ತಂಗಿ ನಮ್ಮ ಮನೇಲಿ ಇವಾಗ ಸಂಜೆ ಬರುವಾಗ ಬಟ್ಟೆನ ಗಾಡಿ ಡಿಕ್ಕಿಗೆ ಹಾಕೊಂಡು ಬಂದವಳೆ, ಬಟ್ಟೆ ತ್ಯಾವಾಗುತ್ತೆ ಅಂತ. ಅದೂ ಗೊತ್ತಾಗಿಲ್ಲ ನನಗೆ. ಈ ಥರ ಒಂದು ಏನೋ ಏ ಈ ಥರ ಒಂದು ಮ್ಯಾಟ್ರೇ ನನಗೆ ಗೊತ್ತಿಲ್ಲ. ಇವರೆಲ್ಲ ಸೇರ್ಕೊಂಡು ನಂಗೆ ನೀರು ಉಯ್ತವ್ರೆ ಅಂತ ಭಯಂಕರವಾಗಿತ್ತು. ಅದನ್ನೇನಾರು ವೀಡಿಯೋ ಇದ್ದಿದ್ರೆ ಅದ್ರ ಕಥೆನೂ ಬೇರೆ ಇರೋದು. ಬಟ್ ಅದು ವೀಡಿಯೋ ಇಲ್ಲ, ನಂಗೆ ಡೌಟ್ ಬಂದ್ಬಿಡುತ್ತೆ ಅಂತ ವೀಡಿಯೋ ಮಾಡಿಲ್ಲ ನನ್ನ ತಂಗಿ. ಅವಳೆಲ್ಲ ಪಾತ್ರಧಾರಿ ಸೂತ್ರಧಾರಿ ಇಬ್ರು ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗೆಲ್ಲ ಆಟ ಆಡಿದ್ದೀರಾ? ಬಣ್ಣ ಹಾಕೊಂಡು ಆಡಿದ್ರಾ?
ಸಾಕಾ?
ಯುಗಾದಿ ಹಬ್ಬದ ಹೊಸ್ತಡಕ್ನ ಖಾಲಿ ಮಾಡಿ ತಿಂದು ಆಮೇಲೆ ವಿಡಿಯೋನ ಎಂಡ್ ಮಾಡ್ತೀನಿ.
ಹಿಂದಕ್ಕೆ ಹುಡುಗಿರಿ, ಹುಷಾರಾಗಿ ಕೂತ್ಕೊಳ್ಳಿ.
ನಮ್ಮಪ್ಪನ ಆಂಟಿ ಅಂತೀರಾ?
ಎಲ್ಲರೂ ಇವಾಗ ಯುಗಾದಿ ಹಬ್ಬದ ಹೊಸ್ತಡ್ಕ ಊಟ ಮಾಡ್ತಾ ಇದೀವಿ. ನಮ್ಮ ಅಣ್ಣ ನೋಡಿ ನಮ್ಮನ್ನೆಲ್ಲ ಕೇಳ ಕೂರಿಸ್ಬಿಟ್ಟು ಬಂತಾರೆ. ಹಂಗೆಲ್ಲ ತಪ್ಪು ತಿಳ್ಕೊಬಿಡಿ ಗೈಸ್, ನಮ್ಮ ಅಣ್ಣ ತುಂಬ ಒಳ್ಳೆಯವ್ರು. ಅಪ್ಪ Puneeth Kumar M S phone ಬಿಟ್ಬಿಡ್ತೀನಪ್ಪ. ನಮ್ಮ ಅಕ್ಕ ಎಲ್ರಿಗೂ ಬರ್ಸಿಗ ಕೂತ್ಕೋತಾರೆ.
ಬೇಡ ನನಗೆ.
ಎಸ್ ಗೈಸ್, ಇವಾಗ ಊಟ ಆಯಿತು, ಮನೆಗೆ ಹೊರಡ್ತಾ ಇದ್ದೀವಿ. ಸೊ ನಾನು ಯುಗಾದಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.